ನೀವು ಕೂಡ ಈ ಸ್ಕೀಮ್ಗೆ ಅಪ್ಲೈ ಮಾಡಿ ಪ್ರತಿ ತಿಂಗಳು 5000 ರೂಪಾಯಿ ಹಣವನ್ನ ಪಡಿಬಹುದು. ನೀವು 60 ವರ್ಷ ಆದ ಕಾಲದಲ್ಲಿ ವಯಸ್ಸಾದಾಗ ಪ್ರತಿ ತಿಂಗಳು ಹಣ ಬರ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಮ ಆರ್ಥಿಕ ಭದ್ರತೆಗೂ ಕೂಡ ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಕೇಂದ್ರ ಸರ್ಕಾರ ಅಟಲ್ ಪೆನ್ಷನ್ ಯೋಜನೆಯನ್ನ, ಅಂದ್ರೆ ಒಂದು ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಸೊ ಇದರ ಮುಖಾಂತರ ನೀವು ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ ಅಲ್ಲೂ ಕೂಡ ಇದಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಒಂದು ಸ್ಕೀಮ್ ಮುಖಾಂತರ ಹಣವನ್ನ ಕಟ್ಟಬೇಕು. 18 ವರ್ಷ ತುಂಬಿರಬೇಕು. 40 ವರ್ಷದಲ್ಲಿ ಈ ಒಳಗಡೆ ಇರುವಂತವ್ರು ಮಾತ್ರ ಈ ಸ್ಕೀಮ್ಗೆ ಹಣ ಕಟ್ಟೋ ಮುಖಾಂತರ 60 ವರ್ಷ ಆದ್ಮೇಲೆ ನೀವು ಹಣನ ಪಡಿಬಹುದು. ಸೊ ನಿಮಗೆ ತಿಂಗಳ 1000 ಬೇಕು, 2000, 3000, 4000, 5000, ಅದ್ರ ಮೇಲೆ ಹಣ ನೀವು ಕಟ್ಟೋ ಡಿಪೆಂಡ್ ಆಗಿರುತ್ತೆ. ಸಪೋಸ್ ನೀವು 18 ವರ್ಷ ಆಗಿದ್ದೀರಾ ಅಂತಂದ್ರೆ 42 ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕು. ಸೊ ಸ್ಕ್ರೀನ್ ಶಾಟ್ ಅನ್ನ ನೋಡಿ, ಯಾವ್ಯಾವ ಏಜ್ಗೆ ಎಷ್ಟು ಹಣ ನಿಮಗೆ ತಿಂಗಳ ಬೇಕು, ಪ್ರತಿ ತಿಂಗಳಿಗೆ 60 ವರ್ಷ ಆದ್ಮೇಲೆ ಎಷ್ಟು ಹಣ ನೀವು ಕಟ್ಟಬೇಕು ಅನ್ನೋದು ಕೂಡ ಅದ್ರಲ್ಲಿ ಕರೆಕ್ಟ್ ಆಗಿ ಇನ್ ಡೀಟೇಲ್ ಆಗಿ ಕಾಣಿಸ್ತಾ ಇರುತ್ತೆ. ಸೊ ಆಧಾರ್ ಕಾರ್ಡ್ ಬೇಕು, Aadhaar card number, phone number, bank account same link ಆಗಿರ್ಬೇಕಾಗಿರುತ್ತೆ. ನೀವು ಪೋಸ್ಟ್ ಆಫೀಸ್ ಅಲ್ಲೂ ಕೂಡ ಇದನ್ನ ಓಪನ್ ಮಾಡಬೇಕು. ನೀವು ನಾಮಿನಿ ಯಾರಾಗಿರ್ತಾರೋ ಅವರಿಗೆ ಬಂದ್ಬಿಟ್ಟು ನಿಮ್ದೇನಾದ್ರೂ ಕಟ್ಟೋ ಮುಂಚೆನೆ ಡೆತ್ ಆದ್ರೆ, ಆಕ್ಸಿಡೆಂಟಲ್ ಅಂತಂದ್ರೆ ಅದನ್ನ ಅವ್ರು ಕಂಟಿನ್ಯೂ ಮಾಡ್ಬೋದು. ನಮಗೆ ಆಗಲ್ಲ ಕಂಟಿನ್ಯೂ ಅಂತಂದ್ರೆ, ಸೊ ಅವ್ರು ಎಷ್ಟು ಹಣ ಕಟ್ಟಿರ್ತಾರೋ ಅದಕ್ಕೆ ವಿತ್ ಇಂಟ್ರೆಸ್ಟ್ ಆಗಿ ಸೇರಿಸ್ಬಿಟ್ಟು ಅವರಿಗೆ ಕೊಡ್ತಾರೆ. ಸೊ ಕಂಟಿನ್ಯೂ ಮಾಡ್ತೀವಿ ಅಂದ್ರೂ ಕೂಡ ಕಂಟಿನ್ಯೂ ಮಾಡ್ಬೋದು. ಸಪೋಸ್ ಆಲ್ರೆಡಿ ಪೆನ್ಷನ್ ತಗೋಬೇಕಾದ್ರೆ 60 ವರ್ಷ ಆದ್ಮೇಲೆ ಅವ್ರಿಗೆ ಏನಾದ್ರೂ ಡೆತ್ ಆದ್ರು ಅಂತಂದ್ರೆ, ಸೊ ಅದ್ರ ಬಂದ್ಬಿಟ್ಟು ನಾಮಿನಿಗೆ ಆ ಹಣ ಪ್ರತಿ ತಿಂಗಳು 5000 ಅವ್ರು ಎಷ್ಟು ಫಂಡ್ ಮಾಡಿರ್ತಾರೋ ಅಷ್ಟು ಹೋಗ್ತಾ ಹೋಗುತ್ತೆ. ಸೊ ಒಂದು ಒಳ್ಳೆ ಯೋಜನೆ ಅಂತ ಹೇಳ್ಬೋದು. ಈ ಸ್ಕೀಮ್ ಕೂಡ ಮಿಸ್ ಮಾಡ್ಕೋಬೇಡಿ. ಒಂದ್ಸರಿ ಪೋಸ್ಟ್ ಆಫೀಸ್ಗೂ ಕೂಡ ಹೋಗ್ಬಿಟ್ಟು ವಿಚಾರಿಸಿ ನೋಡಿ.